ದಿನ ಎಲ್ಲರಿಗೂ, ನಿಮಗೆ ಇಡೀ ಫ್ಯಾಮಿಲಿ, ಇಡೀ ದೇ ಆ, ರಾಜ್ಯದ ಜನತೆ ತುಂಬ ನೋವಿನ ವಿಷಯ. ಈ ದಿನ ಪ್ರತಿ ವರ್ಷ ಅಕ್ಟೋಬರ್ ಇಪ್ಪತ್ತೊಂಬತ್ತು ಬರುತ್ತೆ. ಆ ಸಂದರ್ಭ ಮನೆಯವರ ಮನ ಮನಸ್ಥಿತಿ ಹೇಗಿರುತ್ತೆ ಷಣ್ಮುಗಂ ಸರ್? ತ ಅಕ್ಕ ಅಂದರೆ ನಿಮ್ಮ ತಾಯಿ ಮತ್ತು ಇಡೀ ಕುಟುಂಬದ್ದು.
ಅದು ಈ ಅಕ್ಟೋಬರ್ ಬಂದಾಗಲೇ ಅದು ಒಂಥರ ಶುರು ಆಗುತ್ತೆ ಸರ್. ಅಂದರೆ ನಾವು ಅವಾಗ ವರ್ಷ ಕೌಂಟ್ ಮಾಡೋಕ್ಕೆ ಶುರು ಮಾಡ್ತೀವಿ. ಅದೇ ಅಯ್ಯೋ ನಾಲ್ಕು ವರ್ಷ ಆಗೋಯ್ತಾ, ನಾಲ್ಕು ವರ್ಷ ಆಗೋಯ್ತಾ ಅಂತ. ಅವ ಏ ಅವತ್ತಿನ ದಿನ ನೆನಪಾಗುತ್ತೆ sir. Two thousand twenty one October twenty ninth ಆ ದಿನ ನೆನಪಾಗುತ್ತೆ.
exact.
ನಾವು ಎಲ್ಲೆಲ್ಲಿದ್ವಿ, ಹೆಂಗೆ ಹೆಂಗೆ ಅದು ವಿಷಯ ಹೇಗೆ ಒಬ್ಬೊಬ್ಬರಿಗೆ ಗೊತ್ತಾಯಿತು, ಹೇಗೆ ಬಂದು ನಾವು ಸೇರಿಕೊಂಡ್ವಿ ಅಲ್ಲಿ, ಅದೆಲ್ಲ ಅದು ಭಾಳ ಅದು ಮರೆಯೋಕ್ಕೆ ಆಗಲ್ಲ ಸರ್. ಅಂದರೆ ಯಾಕಾದರೂ ಆಯಿತು, ಪ್ರತಿಯೊಬ್ಬರು ಸಿಗ್ದಲ್ಲ ಸರ್, ಇನ್ನೊಂದು ಚಾನ್ಸು ಸಿಗಬಾರ್ದಾ, ಇನ್ನು ಇಲ್ಲೆಲ್ಲಾರ ಹೋಗ್ಬೋದಾಗಿತ್ತಾ, ಆ ಬ ಏನಾರು ಛೇ ದೇವರು ಇನ್ನೊಂದು ಆಪರ್ಚುನಿಟಿ ಕೊಡಬಾರ್ದಾ ಅನ್ನೋದು.
ಹಾಂ.
ಅದು ಎಷ್ಟು ಅದು ಎಷ್ಟು ಸಲ ಅಂದ್ಕೊಂಡಿದ್ದೀವೋ ಏನೋ, ಅದು ನೆನ್ಪು ಮಾಡ್ಕೋಬಾರ್ದು ಅಂದ್ರೂ ಈ ತಿಂಗಳು ಬಂದಾಗ ಅದು ಮತ್ತೆ ನೆನಪಾಗುತ್ತೆ ಸರ್ ಆವತ್ತಿನ ದಿನ.